ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಈ ರೀತಿಯ ಕ್ರೇಪ್ ಪೇಪರ್ನ ಉಪಯೋಗಿಸ್ಕೊಂಡು ಸುಂದರವಾದ ಹಾರವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಈ ಬಗ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಫಸ್ಟು ಈ ಡಾರ್ಕ್ ಬ್ಲೂ ಕಲರ್ ಕ್ರೇಪ್ ಪೇಪರ್ನ ತೊಗೊಂಡಿದ್ದೀನಿ. ನಂತರ ಇದನ್ನು ನೀಟಾಗಿ ಹೀಗೆ ಬಿಚ್ಕೊಂಡು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡಿಂಗ್ಸ್ ಕರೆಕ್ಟಾಗಿ ಬರಬೇಕು. ನಂತರ ನಾನಿಲ್ಲಿ ಎರಡು ಇಂಚಿಗೆ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡು ಇಂಚಿಗೆ ಕಟ್ ಮಾಡಿದಾಗ ಇಷ್ಟು ಉದ್ದ ಬಂದಿದೆ. ನಂತರ ಇದನ್ನು ನೀಟಾಗಿ ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಒಳಗಡೆ ಕ್ರಾಸ್ ಪೀಸ್ ಎಲ್ಲ ಬರದೇ ಇರೋ ರೀತಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಮತ್ತು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಜಿಗ್ಜಾಗ್ ಕತ್ತರಿನ ಉಪಯೋಗಿಸ್ತಾ ಇದ್ದೀನಿ. ಹೀಗೆ ಎರಡೂ ಸೈಡಲ್ಲೂ ಕಟ್ ಮಾಡ್ಕೋತಾ ಇದ್ದೀನಿ. ಅಕಸ್ಮಾತಾಗಿ ನಿಮ್ಮ ಹತ್ರ ಜಿಗ್ಜಾಗ್ ಸೀಸರ್ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ನಾರ್ಮಲ್ ಈ ಕತ್ತರಿ ಇರುತ್ತಲ್ಲ ಅದರಲ್ಲಿ ಈ ರೀತಿಯಾಗಿ ಜಿಗ್ಜಾಗ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ನಾನು ಅಷ್ಟು ಕಲರ್ ಪೇಪರ್ನಲ್ಲೂ ಸಹ ಇದೇ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ yellow, orange, red, sky blue, dark blue ಎಲ್ಲ ಕಲರಲ್ಲೂ ಕಟ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಸ್ವಲ್ಪ ಗ್ರೀನ್ ಕಲರ್ ಶೀಟನ್ನು ತಗೋತಾ ಇದ್ದೀನಿ. ಇದನ್ನು ಸಹ ನಾನು ಒನ್ ಒನ್ ಇಂಚಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಪೆಟಲ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ, ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಇವಾಗ ಮತ್ತೊಂದು ಫೋಲ್ಡ್ನ ಮಾಡ್ತಾ ಇದ್ದೀನಿ. ನಂತರ ಈ ನಾನಿಲ್ಲಿ ಇನ್ವಿಟೇಷನ್ ಕಾರ್ಡ್ ಉಪಯೋಗಿಸ್ಕೊಂಡು ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಒಂದೂವರೆ ಇಂಚ್ ಅಗಲ ಇದೆ. ನಂತರ ಇಲ್ಲಿ ಮೂರು ಇಂಚ್ ಉದ್ದ ಇದೆ. ಇದೇ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಹೀಗೆ ಇದೇ ಥರ ನಾನು ಒಂದು ಫುಲ್ ಶೀಟಲ್ಲಿ ಅರ್ಧ ಶೀಟ್ ಆಗುವಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಸೂಜಿಗೆ ದಾರವನ್ನು ಹಾಕ್ಕೊಂಡಿದ್ದೀನಿ. ನಂತರ ಈ ಈಗ ನೋಡಿ, ಹೀಗೆ ಒಂದು ಥರ್ಮಾಕೋಲ್ ಪೀಸ್ಗೆ ಹೀಗೆ ಸೂಜಿಯನ್ನು ಹಾಕ್ಕೋತಾ ಇದ್ದೀನಿ. ನಾನು ದಾರವನ್ನು ಇಲ್ಲಿ ಕಟ್ ಮಾಡ್ಕೋತಾ ಇಲ್ಲ, ಲೆಂತನ್ನ ನೋಡಿಕೊಂಡು ನಂತರ ಮಾಡಿಕೊಂಡ್ರೆ ಆಗುತ್ತೆ. ಈಗ ಈ ಲೀವ್ಸ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ, ಆ ಪೀಸನ್ನು ತಗೊಂಡು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಹೀಗೆ ನಂತರ ಇದನ್ನು ಹೀಗೆ ನಿಧಾನಕ್ಕೆ ಜಾರಿಸ್ಕೋತಾ ಇದ್ದೀನಿ. ನೆಕ್ಸ್ಟು ಈ ಬ್ಲೂ ಕಲರ್ ಪೀಸ್ ಇತ್ತಲ್ಲ, ಅದನ್ನು ತಗೊಂಡು ಹೀಗೆ ಸೂಜಿಯನ್ನು ಹತ್ತತ್ರಕ್ಕೆ ಹಾಕ್ತಾ ಹೋಗ್ತಾ ಇದ್ದೀನಿ.
ಈ ಪೀಸ್ ಏನಿರತ್ತೆ ಕಟ್ ಮಾಡ್ಕೊಂಡಿರ್ತೀವಲ್ಲ ಕ್ರೇಪ್ ಪೇಪರ್ ಪೀಸು, ಅದನ್ನು ಎರಡು ಇಂಚ್ಗಿಂತ ಜಾಸ್ತಿ ಕಟ್ ಮಾಡ್ಕೋಬೇಡಿ, ತುಂಬ ದೊಡ್ಡ ಫ್ಲವರ್ ರೀತಿ ಬಂದುಬಿಡತ್ತೆ. ಹಾಗಾಗಿ ನೀವು ಎರಡು ಇಂಚಿಗಿಂತ ಜಾಸ್ತಿ ಮಾಡಬಾರ್ದು. ನೀವು ಬೇಕಿದ್ದರೆ ಒಂದೂವರೆ ಇಂಚು ಅಥವಾ ಒಂದು ಇಂಚಲ್ಲೂ ಸಹ ಮಾಡ್ಕೋಬೋದು, ಆದರೆ ಜಾಸ್ತಿ ಮಾತ್ರ ಮಾಡ್ಕೋಬಾರ್ದು. ಹೀಗೆ ನಿಧಾನಕ್ಕೆ ಜಾರಿಸ್ಕೊಂಡ್ಬಿಟ್ಟು ಹೀಗೆ ಇಲ್ಲಿ ನಮಗೆ ರೊಟೇಟ್ ಮಾಡ್ಕೋಬೇಕು. ಈ ರೀತಿ ನೋಡಿ ನಮಗೆ ಫ್ಲವರ್ ಶೇಪ್ ಬರಬೇಕು. ಹೀಗೆ ಎಕ್ಸಾಕ್ಟ್ ಫ್ಲವರ್ ಬಂದಿದೆ ನೋಡಿ. ನೋಡಿ, ನಂತರ ಸೆಂಟರಲ್ಲಿ ನಾನು ಇಲ್ಲೊಂದು ಬೀಡನ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಆರೆಂಜ್ ಕಲರ್ ಹಾಕಿದ್ದೀನಿ. ನೋಡಿ, ಇಲ್ಲೊಂದು ಗ್ಯಾಪ್ ಬರುತ್ತೆ ಈ ಫ್ಲವರ್ಗೂ ಈ ಫ್ಲವರ್ಗೂ ಹೀಗೆ. ಇವಾಗ ಇನ್ನೊಂದು ಫ್ಲ ಬೀಡನ್ನ ಹಾಕಿಬಿಟ್ಟು ಈ ಬೀಡ್ ಆ ಕಡೆ ಈ ಕಡೆ ಸರಿಬಾರ್ದು ಅಂತಿದ್ರೆ ಇಲ್ಲಿಂದ ಹೀಗೊಂದು ಒಮ್ಮೆ ಸೂಜಿಯನ್ನು ಹಾಕ್ಕೋಬೋದು. ನಂತರ ನಾನು ಸ್ಕೈ ಬ್ಲೂ ಕಲರ್ ನೆಕ್ಸ್ಟ್ ಹಾಕೋದಕ್ಕಿಂತ ಮುಂಚೆ ಈ ಪೆಟಲ್ಸ್ನ ಹಾಕ್ಕೋತಾ ಇದ್ದೀನಿ.
ನೋಡಿ, ಇವಾಗ ಮೂರು ಕಲರ್ ಆಯಿತು. ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಾನು ಎಂಡಲ್ಲಿ ಮತ್ತೆ ನಾಲ್ಕು ಪರ್ಲ್ಸ್ನ ಹಾಕ್ತಾಯಿದ್ದೀನಿ. ನಂತರ ಒಂದು ರಿಂಗನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಟೈಟಾಗಿ not hockey ಎಕ್ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನು ಬೀಡ್ಸ್ ಒಳಗಡೆ ಪಾಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಎರಡು ಕಡೆಗೂ ಈ ರೀತಿಯ ಬೀಡ್ಸ್ ಹಾಕಿಬಿಟ್ಟು ರಿಂಗನ್ನು ಹಾಕಿದ್ದೀನಿ. ನಾವು ಫೋಟೋಕ್ಕೆ ಹಾಕಬೇಕಿದ್ರೆ ಇಲ್ಲಿ ಒಂದು ಎಕ್ಸ್ಟ್ರಾ ಗೋಲ್ಡನ್ ಜರಿ ಥ್ರೆಡ್ ಥರ ಏನಾದ್ರು ಹಾಕ್ಕೋಬೋದು. ಇವಾಗ ನೋಡಿ, ಸುಂದರವಾಗಿರುವಂತಹ ಕ್ರೇಪ್ ಪೇಪರ್ ಕಲರ್ಫುಲ್ ಹಾರ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ದೇವರ ಅಲಂಕಾರಕ್ಕೆ ಈ ರೀತಿಯ ಹಾರವನ್ನು ಮಾಡಿಕೊಳ್ಳೋದು. ಮತ್ತು ದೇವರ ಫೋಟೋಕ್ಕೆ ಅಥವಾ ದೇವರಿ ದೇವಿಯ ಅಲಂಕಾರಕ್ಕೆ ಒಂದೇ ಅಲ್ಲ, ಮತ್ತು ನಾವು ಇದನ್ನು ಬಾಗಿಲ ತೋರಣವಾಗಿಯೂ ಸಹ ಉಪಯೋಗಿಸ್ಕೋಬೋದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.